Hello everyone, welcome back to my channel. ನಾನಿವತ್ತು ಮೊನ್ನೆ ಸೋಮವಾರ, ಮಂಗಳವಾರ ಮತ್ತು ಬುಧವಾರ 3 ದಿವಸದ್ದು ವ್ಲಾಗ್ನ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸೋಮವಾರ ಇದು ಮೊದಲನೇದಾಗಿ ಮಾರ್ನಿಂಗು ನಾನು 6 ಓ ಕ್ಲಾಕಿಗೆ ಎದ್ದಿರೋವಂಥದ್ದು. ಎದ್ದು ಫಸ್ಟಿಗೆ ಬಾಗಿಲಿಗೆಲ್ಲ ನೀರು ಹಾಕಿ ಫಸ್ಟು ರಂಗೋಲಿ ಎಲ್ಲ ಹಾಕ್ಕೊಂಡು ಆನಂತರ ನಾನು ವಾಕ್ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾ ಇರೋವಂಥದ್ದು. ಏನಂದರೆ ಸೋಮವಾರ ಒಂದು ಫಂಕ್ಷನ್ ಅಟೆಂಡ್ ಮಾಡಲಿಕ್ಕಿತ್ತು, ಹಾಗಾಗಿ ಬೇಗ ಹೋಗಿ ಫಸ್ಟು ವಾಕ್ ಮುಗಿಸ್ಕೊಂಡು ಬಂದು ಮತ್ತೆ ರೆಡಿಯಾಗಿ ಹೋಗೋಣ ಅಂದ್ಬಿಟ್ಟು ಫಸ್ಟಿಗೆ ನಾನಿಲ್ಲಿ ವಾಕ್ ಹೋಗ್ತಾಯಿದ್ದೀನಿ. ಮುಂಚೆ ಅಂದರೆ ನಾನು ವರ್ಕಿಗೆ ಹೋಗ್ತಾಯಿದ್ದೆ, ಹಾಗಾಗಿ ನನಗೆ ವಾಕಿಂಗ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಈವ್ನಿಂಗು ನನ್ನ ಸ್ಕೂಲ್ ಟು ಮನೆಗೇ ನನಗೆ ನಡ್ಕೊಂಡು ಬರೋಷ್ಟೊತ್ತಿಗೆ ಒಂದು ವಾಕ್ ಆಗೋದು. ಏಕೆಂದರೆ ಒಂದು 5 to 6 kilometres ಆಗೋದು. ನಮ್ಮ ಮನೆಯವರು ಒಂದೊಂದು ಸಲ ಪಿಕಪ್ಪಿಗೆ ಬರೋರು, ಒಂದೊಂದು ಸಲ ಬರ್ತಾ ಇರಲಿಲ್ಲ. ಹಾಗಾಗಿ ನಾನು ಸಾಯಂಕಾಲ ಬೆಳಗ್ಗೆಯಿಂದ ಕುತ್ಕೊಂಡು ಸಿಸ್ಟಮ್ ಮುಂದೆ ವರ್ಕ್ ಮಾಡ್ತಿದ್ದೆ ಅಂದ್ಬಿಟ್ಟು ನಾನು ವಾಕ್ ಮಾಡ್ಕೊಂಡು ಬರ್ತಾಯಿದ್ದೆ. ನನ್ನ ಫ್ರೆಂಡು ನಾನು ವಾಕು ಡೈಲಿ ಹೋಗ್ತೀವಿ. ಹಾಗೆ ನಾವು ಮನೆಗೆ ಬಂದು ಮತ್ತೆ ರೆಡಿಯಾಗಿ ಇಲ್ಲಿ ಅರಸೀಕೆರೆಯಲ್ಲಿ ನಾವು ಫಂಕ್ಷನ್ ಅಟೆಂಡ್ ಮಾಡಲಿಕ್ಕಿತ್ತು, ಒಂದು ಎಂಗೇಜ್ಮೆಂಟ್ ಇತ್ತು. ಹಾಗಾಗಿ ಹೋಗೋಣ ಅಂದ್ಬಿಟ್ಟು ನನ್ನ ಮಗ ಮತ್ತು ನಾನು ಹೋಗ್ತಾಯಿದ್ದೀನಿ. ನನ್ನ ದೊಡ್ಡ ಮಗ ಮತ್ತು ನಾನು ಅಷ್ಟೇ, ಚಿಕ್ಕವನು ಕರ್ಕೊಂಡು ಹೋಗಿರಲಿಲ್ಲ, ಅವ್ರಿಗೆ ಸ್ಕೂಲಿತ್ತು. ಸೊ that ಸ್ಕೂಲಿಗೆ ಬಿಟ್ಬಿಟ್ಟು ನಾವು ಹೋಗಿದ್ವಿ. ತುಂಬ ವರ್ಷಗಳ ನಂತರ ನಾವಿಲ್ಲಿ ಸೇರಿರೋವಂಥದ್ದು, ಅಂದರೆ ಒಂದು 20 ವರ್ಷನೇ ಆಯಿತು. ಅಕ್ಕನ ಮಗಂದು ತುಂಬ ಚೆನ್ನಾಗಿ ಮಾಡಿಕೊಟ್ರು. ತೋಟದ ಮನೆಯಲ್ಲಿತ್ತು, ತುಂಬ ಪೀಸ್ಫುಲ್ಲಾಗಿತ್ತು, ಚೆನ್ನಾಗಿತ್ತು. ಎಂಗೇಜ್ಮೆಂಟೆಲ್ಲ ಚೆನ್ನಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ತುಂಬ ವರ್ಷಗಳ ನಂತರ ಸೇರಿದ್ದು, ಅಂದರೆ ನಾವು ಜೋಗದಲ್ಲಿ ನಮ್ಮ ಅಪ್ಪಾಜಿ ವರ್ಕ್ನಲ್ಲಿದ್ದರು. ಒಂದು 35 ಇಯರ್ಸು KPTCLಲ್ಲಿ ನಮ್ಮ ಅಪ್ಪಾಜಿ ವರ್ಕಲ್ಲಿದ್ದರು. ಹಾಗಾಗಿ ನಾವು ಅಲ್ಲೇ ಕ್ವಾರ್ಟರ್ಸಲ್ಲಿ ಎಲ್ಲರೂ ಬೆಳೆದಿರೋಂಥದ್ದು. ಇವರೆಲ್ಲರೂ ನೀವೇನು ನೋಡ್ತಾ ಇದ್ದೀರಾ, ಇವರೆಲ್ಲ ನಾವು ಒಟ್ಟೊಟ್ಟಿಗೆ ಬೆಳೆದಿರೋಂಥದ್ದು. ಈಗ ಅವ್ರ ಮಕ್ಕಳಿಗೆಲ್ಲ ಮದುವೆ ಮಾಡೋ ಟೈಮ್ ಬಂದಿದೆ, ಅಂದರೆ ಎಲ್ಲ ಎಷ್ಟೊಂದು ದೊಡ್ಡವರಾಗಿದ್ದಾರೆ ಅಂತ ಹೇಳ್ಬೋದು. ಈಗ ನಾನು ಎಂಗೇಜ್ಮೆಂಟಿಗೆ ಬಂದಿರೋ ಹುಡುಗನ ನಾವು ತುಂಬ ಎತ್ತೆಲ್ಲ ಆಟ ಆಡಿಸಿದ್ದೀವಿ. ತುಂಬ ವೈಟ್ಗೆ ತುಂಬ ಚೆನ್ನಾಗಿದ್ದ ಚಿಕ್ಕವನಿದ್ದಾಗ, ಹಾಗಾಗಿ ನಾವಂತೂ ತುಂಬಾ ಆಟ ಆಡಿಸ್ತಿದ್ವಿ ಅವನನ್ನು. ಹಾಗೆ ಈಗ ಎಜುಕೇಷನ್ ಎಲ್ಲ ಮುಗಿಸಿ ಆಗಲೇ ಮದುವೆ ಮಾಡ್ಕೊಳ್ಳೋ ಒಂದು ಹಂತಕ್ಕೆ ಬಂದಿದ್ದಾರೆ ಅಂದರೆ ನಮಗೆ ನಂಬೋಕ್ಕೆ ಆಗಲಿಲ್ಲ. ನೀವು ನೋಡ್ಬೋದು, ಇವರೇ ಹುಡುಗ ಹುಡುಗಿ. ತುಂಬಾ ಚೆನ್ನಾಗಿತ್ತು. ನಮಗಂತೂ ತುಂಬ ವರ್ಷಗಳ ನಂತರ ಸೇರಿದ್ದಕ್ಕೆ ಬರೀ ಮೀಟಿಂಗ್ ಮಾಡಿದ್ದೇ ಆಗೋಯಿತು. ಹಾಗಾಗಿ ಮದುವೆ ಕೂಡ ಇನ್ನೂ ಒಂದು 6 ಮಂತ್ ಬಿಟ್ಟು ಮದುವೆ ಇದೆ. ಹಾಗಾಗಿ ಮದುವೆಗೂ ಕೂಡ ನೀವು ಬೇಗ ಬನ್ನಿ ಅಂತೆಲ್ಲ ಹೇಳ್ತಾಯಿದ್ರು ಮಾತಾಡೋಕ್ಕೋಸ್ಕರ. ಒಂದು ಫಂಕ್ಷನ್ ಅಂದರೆ ಎಲ್ಲರೂ ಸೇರ್ಕೊಳ್ಳೋದೇ ಒಂದು ಖುಷಿ ಅಂತ ಹೇಳ್ಬೋದು. ಹಾಗೆ ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಇದು ಮಂಗಳವಾರ ಬೆಳಗಿನ ವ್ಲಾಗು. ಮಂಗಳವಾರ ಬೆಳಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ಅಂತ ಇಲ್ಲಿ ಪೊಂಗಲ್ಲು ಮತ್ತು ಸಿಹಿ ಚಟ್ನಿ ಮಾಡಿದ್ದೆ. ಅಂದರೆ ಖಾರ ಪೊಂಗಲ್ ಮಾತ್ರ ಮಾಡಿದ್ದೆ, ಸಿಹಿ ಪೊಂಗಲ್ ಏನು ಮಾಡಿರಲಿಲ್ಲ. ಹಾಗೆ ಎಗ್ಗು ಕೂಡ ಬೇಯಿಸಿದ್ದೆ. ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಎಣ್ಣೆಯಲ್ಲಿ ಹಾಗೆ ಪ್ಯಾನಲ್ಲಿ ಫ್ರೈ ಮಾಡ್ಕೊಂಡಿರೋಂಥದ್ದು. ಮಾರ್ನಿಂಗೇ ನಾವಿಲ್ಲಿ ಎಗ್ನ ಮಕ್ಳಿಗೆ ಕೊಟ್ಬಿಟ್ರೆ ಅವ್ರಿಗೆ ಸ್ವಲ್ಪ ಎನರ್ಜಿಯಾಗಿ ಇರ್ತಾರೆ ಅಂತ ಹೇಳ್ತೀನಿ. ಯಾಕೆಂದರೆ ಮತ್ತೆ ಸಾಯಂಕಾಲ ಇನ್ನು ಸ್ಕೂಲ್ ಮುಗಿಸ್ಕೊಂಡು ಅವ್ರು ಬರೋದೇ ಸಾಯಂಕಾಲ. ಅದಕ್ಕೋಸ್ಕರ ನಾನು ತಿನ್ನೋ ಅಂಥ ದಿನಗಳಲ್ಲಿ, ಅಂದರೆ ವಾರದಲ್ಲಿ ನಾವು ಮಂಗಳವಾರ, ಬುಧವಾರ ಮತ್ತು ಶುಕ್ರವಾರ, ಶನಿವಾರ, ಭಾನುವಾರ ಇಷ್ಟು ದಿನ ಮಾತ್ರ ನಾವು ನಾನ್ ವೆಜ್ನ ತಿನ್ನೋವಂಥದ್ದು. ಹಂಗೆ ಆ ದಿನ ನಾನು ಮಿಸ್ ಮಾಡ್ದಂಗೆ ಮಕ್ಕಳಿಗೆ ಮೊಟ್ಟೆದು ಏನಾದರೂ ಸರಿ ಬೇಯಿಸಾದರೂ ಲಾಸ್ಟಿಗೆ ಕೊಡ್ತೀನಿ. ಹಾಗಾಗಿ ನನ್ನ ಮಗ ನೀವು ನೋಡ್ಬೋದು, ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದೇವ್ರಿಗೆ ಕೈ ಮುಗಿತಾ ಇದ್ದಾನೆ, ಸ್ಕೂಲ್ಗೆ ಹೋಗೋಣ ಅಂದ್ಬಿಟ್ಟು. ಹಾಗೆ ಈಗ ರಜೆ ಇದ್ದರೂ ಕೂಡ ಅವನಿಗೆ May 15ವರೆಗೂ ಸ್ಕೂಲ್ ಇರುತ್ತೆ, ನಾವು ಕಳಿಸ್ಬೋದು. ಹಾಗೆ ಅವನನ್ನು ಕಳಿಸ್ಬಿಟ್ಟು ನಮ್ಮ ಮನೆಯವರು ಇಲ್ಲಿ ಮೊಟ್ಟೆ ಕೋಳಿನ ತೊಗೊಬಂದಿದ್ರು, ಸಾಂಬಾರು ಮಾಡೋಣ ಅಂದ್ಬಿಟ್ಟು. ಅವನು ಬೆಳಗ್ಗೆ ಸ್ವಲ್ಪ ಬೇಗನೆ ತೊಗೊಬಂದಿದ್ರು ನಮ್ಮ ಮನೆಯವರು. ತಿಂಡಿ ಮುಗೀತಿದ್ದಂಗೆ ಹಿಂದೆನೇ ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅವನಿನ್ನೂ ಹೋಗಿರಲಿಲ್ಲ ಸ್ಕೂಲಿಗೆ. ಹಾಗೆ ಅವನನ್ನು ಕೂರಿಸ್ಕೊಂಡು ಖಾರಕ್ಕೆಲ್ಲ ಮಸಾಲೆ ಎಲ್ಲ ಜೋಡಿಸ್ಕೊಂಬಿಡೋಣ ಅಂದ್ಬಿಟ್ಟು ನಾನಿಲ್ಲಿ ಮಸಾಲೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ನಾನು ಏನೇ ಅಡುಗೆ ಮಾಡ್ತಾಯಿದ್ರು ಕೂಡ ನನ್ನ ಮಗ ಬಂದು ನನ್ನ ಪಕ್ಕ ಕುತ್ಕೊಂಡ್ಬಿಡ್ತಾನೆ, ಅಂದರೆ ನನ್ನ ಸ್ಲ್ಯಾಬ್ ಮೇಲೆ ಕುತ್ಕೊಂಡ್ಬಿಡ್ತಾನೆ. ಏನು ಮಾಡ್ತೀರಮ್ಮ ಅಂತ ನೋಡೋಕ್ಕಾದರೂ ಸರಿ, ಒಟ್ನಲ್ಲಿ ಅವ್ನಿಗೆ ನನ್ನ ಕಣ್ಮುಂದೆ ಇರಬೇಕು. ಯಾಕೆಂದರೆ ಇಷ್ಟು ದಿನ ನಾನು ವರ್ಕಿಗೆ ಹೋಗ್ತಾ ಇದ್ದಿದ್ದರಿಂದ ತುಂಬಾ ಮಿಸ್ ಮಾಡ್ಕೊತಿದ್ದೆ ನನ್ನನ್ನು. ಸ್ಕೂಲಿಗೆ ಬೆಳಗ್ಗೆ ಕಳಿಸ್ಬಿಟ್ರೆ ಇನ್ನು ಸಾಯಂಕಾಲನೇ ಸಿಗ್ತಾ ಇದ್ದಿದ್ದು. ಹಾಗಾಗಿ ಇವಾಗ ನಾನು ಮನೇಲಿರೋದಕ್ಕೆ, ಈಗ 1.5 ಮಂತಿಂದ ನಾನು ಮನೇಲಿದ್ದೀನಲ್ಲ, ಹಾಗಾಗಿ ನಾನು ಹಿಂದೆ ಹಿಂದೆಯೇ ಸುತ್ತುತ್ತಿರ್ತಾನೆ. ನನಗೆ ತುಂಬ ಅನಿಸುತ್ತೆ, ನೋಡು ಲಾಸ್ಟ್ ಇಯರು ನಾನು ಎಷ್ಟು ಬಿಟ್ಟಿರೋದಕ್ಕೆ ನನ್ನ ಮಗನಿಗೆ, ಈ ವರ್ಷ ನಾನು ಮನೇಲಿ ನನ್ನ ಕಣ್ಮುಂದೆನೇ ಇರೋದಕ್ಕೆ ಎಷ್ಟು ನನ್ನನ್ನು ಮತ್ತೆ ಇಲ್ಲಿ ಬಿಟ್ಟು ಹೋಗ್ತಾರೋ ನನ್ನನ್ನು ಅಂದ್ಬಿಟ್ಟು ಎಷ್ಟು ನಾನು ಹಿಂದೆ ಹಿಂದೆನೇ ಸುತ್ತುತ್ತಾನಲ್ಲ ಅಂತ ನನಗೆ ಅಂದ್ಕೊತೀನಿ ನಾನು. ತುಂಬ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಚಿಕ್ಕ ಮಕ್ಕಳಿದ್ರೂ ಕೆಲಸದ ಅವಶ್ಯಕತೆ ಇರೋರಿಗೆ ಆಚೆ ಹೋಗಲೇಬೇಕಾಗುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳನ್ನ ಬಿಟ್ಟು ಹೋಗಲೇಬೇಕಾಗುತ್ತೆ. ಅಂದರೆ ನಾನು ಈಗ ಮನೆ ಇದ್ದೀನಲ್ಲ, ಇದು ಹೊಸ ಮನೆ, ಇದಕ್ಕೆ ನಾನು ಸ್ವಲ್ಪ ತುಂಬ ಇನ್ವೆಸ್ಟ್ಮೆಂಟೆಲ್ಲ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ಮನೆ ಒಂದು ಸ್ವಲ್ಪ ಪರಿಸ್ಥಿತಿ ಸುಧಾರಿಸಲಿ ಅಂದ್ಬಿಟ್ಟು ನಾನಿವಾಗ ಜಾಬ್ಗೆ ಹೋಗಲೇಬೇಕು. ಹಾಗಾಗಿ ತುಂಬ ಸಾಲ ಎಲ್ಲ ಮಾಡಿಕೊಂಡು ಮನೆ ಕಟ್ಟೋದು ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಜಾಸ್ತಿ ಏನೂ ನಾನು ರಿಸ್ಕ್ ತೊಗೊಂಡು ಮನೆ ಕಟ್ಟಿಲ್ಲ. ಆದರೆ ಸ್ವಲ್ಪ ಮನೆಯವ್ರ ಹತ್ರನೇ ಇಸ್ಕೊಂಡಿರೋ ಅಂಥ ಸಾಲಗಳಿದ್ದಾವೆ ಬಿಟ್ಟರೆ ನಮ್ಮ ಮನೆ ಕೆಳಗಡೆ ಆ್ಯಕ್ಚುಲಿ ಲೀಸ್ಗೆ ಹಾಕಿದ್ದೀವಿ. ಹಾಗಾಗಿ ಲೀಸಿಂದೆಲ್ಲ ಸ್ವಲ್ಪ ಬಿಡಿಸ್ಕೊಳ್ಳೋ ತನಕ ಜಾಬಿಗೆ ಹೋಗೋದು ಬೆಟರ್ ಅಂತ ನಾನು ಇವಾಗ ಜಾಬ್ಗೆ ಹೋಗಲೇಬೇಕು ಅಂದ್ಬಿಟ್ಟು ಹೋಗ್ತಾ ಇರೋವಂಥದ್ದೇ. ಈಗ 1.5 ಮಂತಿಂದ ನನಗೆ ಮನೇಲಿರೋದಕ್ಕೆ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಮನೇಲಿ ನಿಜವಾಗ್ಲೂ ಟೈಮ್ ಹೋಗ್ತಾ ಇಲ್ಲ. ತುಂಬ ಕೈ ಕಟ್ಟಾಕ್ದಂಗೆ ಆಗಿಬಿಟ್ಟಿದೆ ಅಂತಲೇ ಹೇಳಿದ್ರೆ ತಪ್ಪಾಗೋದಿಲ್ಲ. ಏಕೆಂದರೆ ಕೆಲಸಕ್ಕೆ ಹೋಗಿ ರೂಢಿಯಾಗಿರೋಂಥ ಹೆಣ್ಮಕ್ಳಿಗೆ ಮನೇಲಿ ಕೂತ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಅದೇ ಥರ ಒಂದು ಎಕ್ಸ್ಪೀರಿಯೆನ್ಸು ನನಗೂ ಕೂಡ ಆಗ್ತಾಯಿದೆ. ಏನಂದರೆ ನನ್ನ ಮಕ್ಳಿಗೆ ಇವಾಗ ಸಮ್ಮರ್ ಹಾಲಿಡೇಸ್ ಇರೋದಕ್ಕೆ ನನಗೆ ಅವ್ರ ಜೊತೆ ಇರೋದಕ್ಕೆ ನನಗೀಗೇನು ಅನ್ನಿಸ್ತಾ ಇಲ್ಲ. ಸೊ ಅವರು ಸ್ಕೂಲ್ಗೆ ಹೋಗಂಗೆ ಆದಮೇಲೆ ನಾನು ಏನಾದರೂ ಒಂದು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಏನೇ ನಾನು ಓನಾಗಿ ಬಿಸ್ನೆಸ್ ಮಾಡ್ತೀನಿ ಅಂದರೆ ಎಲ್ಲದಕ್ಕೂ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಇನ್ವೆಸ್ಟ್ಮೆಂಟು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ನಾವು ಹಾಕಿರೋ ಬಂಡವಾಳನ ನಾವು ಮತ್ತೆ ಲಾಭದ ರೂಪದಲ್ಲಿ ತೆಗಿಲಿಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಹಾಗಾಗಿ ಅದಕ್ಕಿಂತ ಜಾಬ್ಗೆ ಹೋಗೋದು ಬೆಟರ್ ಅಂತಲೇ ನಾನು ಅಂದ್ಕೊಂಡು ಲಾಸ್ಟ್ ಇಯರ್ ಕೂಡ ಜಾಬ್ಗೆ ಜಾಯ್ನ್ ಆಗಿದ್ದೆ. ಈಗಲೂ ಕೂಡ ಹಂಗೆ ಅನ್ನಿಸ್ತಾ ಇದೆ.
ಅಂದರೆ ಏನು ಎಕ್ಸ್ಪೀರಿಯೆನ್ಸ್ ಇಲ್ಲದೆ ನಾವು ಜಾಬ್ನ ಸ್ಟಾರ್ಟ್ ಮಾಡೋದಾದರೆ ಸ್ವಲ್ಪ ಭಯನೇ ಅನಿಸುತ್ತೆ. ಯಾವುದಾದ್ರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದ್ರ ಬಗ್ಗೆ ನಾವು ಪೂರ್ತಿಯಾಗಿ ತಿಳ್ಕೊಂಡಿರಬೇಕಾಗತ್ತೆ. ತಿಳ್ಕೊಂಡ್ಮೇಲೆ ನಾವು ಅದಕ್ಕೆ ಕೈ ಹಾಕಿದ್ರೆ ಬೆಟರ್ ಅಂದ್ಕೊತೀನಿ. ನಾನು ನಮ್ಮ ಮನೆಯವ್ರ ಹತ್ರ ನಾನು ಏನೇ ಮಾಡೋದಾದ್ರೂ ಎಲ್ಲರ ಹತ್ರ ಒಂದು ಸಲ ಡಿಸ್ಕಸ್ ಮಾಡ್ತೀನಿ. ಅಮ್ಮ ಆಗಿರ್ಬೋದು, ತಮ್ಮ ಆಗಿರ್ಬೋದು ಅಥವಾ ಅಕ್ಕ, ಎಲ್ಲರ ಹತ್ರನೂ ಕುತ್ಕೊಂಡು ಡಿಸ್ಕಸ್ ಮಾಡ್ತೀನಿ, ಇದು ಸರಿನಾ ತಪ್ಪಾ ಅಂದ್ಬಿಟ್ಟು. ನನಗೆ ಏನು ಓನಾಗಿ ಡಿಸಿಷನ್ ತೊಗೊಳ್ಳಲ್ಲ, ತೊಗೊಂಡ್ರೂ ತುಂಬ ಯೋಚನೆ ಮಾಡ್ತೀನಿ. ಹಂಗಾಗಿ ನಾನು ಈಗಲೂ ಕೂಡ ತುಂಬ ಕನ್ಫ್ಯೂಷನಲ್ಲಿದ್ದೀನಿ, ಬಿಸ್ನೆಸ್ ಮಾಡೋದಾ ಅಥವಾ ಜಾಬ್ಗೆ ಹೋಗೋದಾ. ಒಳ್ಳೆ ಆಪರ್ಚುನಿಟಿ ಸಿಕ್ಕಿದ್ರೆ, ಸ್ವಲ್ಪ ಸ್ಯಾಲ್ರಿ ಎಲ್ಲ ಚೆನ್ನಾಗಿದ್ದರೆ ಜಾಬ್ಗೆ ಹೋಗೋದು ಬೆಟರ್ ಅಂತಲೇ ನನಗೆ ಈಗಲೂ ಕೂಡ ಅನ್ನಿಸ್ತಾ ಇದೆ. ಯಾಕೆಂದರೆ ನಾವೇ ಓನಾಗಿ ಬಿಸ್ನೆಸ್ ಮಾಡಿದ್ರೆ ಅದರಲ್ಲಿ ತುಂಬ ರಿಸ್ಕ್ ಇರುತ್ತೆ, ಪ್ಲಸ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ, ಅದರದ್ದು ಒಂದು ಸ್ವಲ್ಪ ಭಯ ಇರುತ್ತೆ. ಹೆಂಗೋ ಏನೋ ಬಿಸ್ನೆಸ್ ಹೆಂಗೋ ಹೇಗೆ ನಮ್ಮದು ಕ್ಲಿಕ್ ಆಗುತ್ತೋ ಇಲ್ವೋ ಅನ್ನೋ ಭಯ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನಾನು ಮೊಟ್ಟೆ ಸಾರಿಗೆ ಎಲ್ಲ ಮಸಾಲೆ ಕೂಡ ಜೋಡಿಸ್ಕೊತಾ ಇದ್ದೀನಿ. ರೆಸಿಪಿ ಏನು ಡೀಪಾಗಿ ಶೂಟ್ ಮಾಡ್ಕೊಂಡಿಲ್ಲ, ಹಾಗೆಯೇ ಒಂದು ತೋರಿಸ್ತಾ ಇರೋಂಥದ್ದು. ಇಲ್ಲಿ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಕಾಯಿ, ಕಡಲೆ, ಚಕ್ಕೆ, ಲವಂಗ, ಗಸಗಸೆ ಸ್ವಲ್ಪ ಎಲ್ಲ ಹಾಕಿ ಇಲ್ಲಿ ಧನಿಯಾ ಪೌಡರನ್ನು ಒಂದು 3 ಸ್ಪೂನಷ್ಟು, ನೀವು ಸಾಂಬಾರು ಎಷ್ಟು ಮಾಡ್ಕೊತೀರಾ, ನಿಮ್ಮ ಮನೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಂಬಾರಿಗೆ ನೀವು ಇಲ್ಲಿ ಪುಡಿನ ಹಾಕೊಬೋದು. ಹಾಗೆ ಸ್ವಲ್ಪ ಅಚ್ಕಾರದ ಪುಡಿನೂ ಖಾರಕ್ಕೆ ಎಷ್ಟು ಬೇಕಷ್ಟು ಇಲ್ಲಿ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಟೊಮೊಟೊ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತೀನಿ. ಇದು ಸ್ವಲ್ಪ ನುಣ್ಣಗೆ ರುಬ್ಕೊಂಡ ನಂತರ ಆಮೇಲೆ ಟೊಮೊಟೊನೂ ಸಹ ಹಾಕಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಫಾರಮ್ ಕೋಳಿ ಸಾರು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾಟಿ ಕೋಳಿ ಸಾರು ಅಥವಾ ಫಾರಮ್ ಕೋಳಿ ಸಾರು ಯಾವಾಗಲೂ ಬಾಯ್ಲರ್ ಚಿಕನೇ ತುಂಬ ಬೇಜಾರು ಅನಿಸುತ್ತೆ. ಅದರಲ್ಲೂ ಈ ಬಿಸಿಲಲ್ಲಂತೂ ತಿನ್ನೋಕ್ಕಾಗಲ್ಲ. ನಮ್ಮನೇಲಿ ನಮ್ಮ ಮನೆಯವರಂತೂ ಇಷ್ಟಪಡೋದಿಲ್ಲ ಬಾಯ್ಲರ್ ಚಿಕನ್ನ. ಹಾಗಾಗಿ ಇದಾದರೆ ಅವರು ಸಹ ಖುಷಿಯಿಂದ ಊಟ ಮಾಡ್ತಾರೆ. ಬಾಯ್ಲರ್ ಕೋಳಿ ಆದರೆ ತಿನ್ನೋದೇ ಇಲ್ಲ ಅವರು. ಹಾಗಾಗಿ ಮಧ್ಯೆ ಮಧ್ಯೆ ಈ ಥರದ್ದು ಒಂದು ನಾನು ಏನಾದರೂ ಡಿಫ್ರೆಂಟಾಗಿರಲಿ ಅಂತ ತರಿಸ್ತಾ ಇರೋಂಥದ್ದು. ಯಾಕೆಂದರೆ ಯಾವಾಗಲೂ ಮಟನ್ನು ಕೂಡ ತರೋಕ್ಕಾಗಲ್ಲ, ಯಾಕೆಂದರೆ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ ಮಟನ್ನು. ಆಮೇಲೆ ಅದು ಬೇಯಿಸಿ ಬೇಯಿಸಿ ಸಾಕಾಗೋಗುತ್ತೆ, ಅದು ಒಂದು ಪ್ರಾಬ್ಲಮ್ಮು. ಒಳ್ಳೆ ಮಟನ್ ಅಥವಾ ಒಳ್ಳೆ ಮರಿ ಕಡ್ದಿದ್ರೆ ಓಕೆ, ಇಲ್ಲಾಂದರೆ ತುಂಬಾ ಬೇಯಿಸಬೇಕು, ತುಂಬಾ ವಿಷಲ್ ಹಾಕಿಸ್ಬೇಕು. ಮಕ್ಕಳು ಕೂಡ ಅಷ್ಟಾಗಿ ಇಷ್ಟಪಡಲ್ಲ ಮಟನ್. ಹಂಗಾಗಿ ನಾನು ಮಟನು ಸ್ವಲ್ಪ ಕಡಿಮೆನೇ ತರಿಸೋದು, ಒಂದು ಮಂತಿಗೆ ಒಂದು ಸಲ ತರಿಸ್ತೀನಿ ಅಷ್ಟೇ. ಆದರೂ ಬಿಟ್ಟರೆ ಮಧ್ಯೆ ಮಧ್ಯೆ ಒಂದು ವಾರಕ್ಕೊಂದು ಸಲ ಅಥವಾ 15 ಡೇಸ್ಗೆ ಒಂದು ಸಲ ಈ ಥರ ನಾಟಿ ಕೋಳಿ ಅಥವಾ ಫಾರಮ್ ಕೋಳಿನ ತರಿಸಿ ಮಕ್ಕಳಿಗೆ ಮಾಡಿಕೊಡೋವಂಥದ್ದು. ಏನೇ ಮಾಡಿದ್ರೂ ಈ ನಾನ್ ವೆಜಿಟೇರಿಯನ್ಸ್ಗೆ, ನಾನ್ ವೆಜ್ಜು ತಿಂದು ರೂಢಿಯಾಗಿರೋರ್ಗಂತೂ ವಾರಕ್ಕೆ ಒಂದು ಸತ ಅಂತೂ ಕೇಳೇ ಕೇಳ್ತಾರೆ ಮಕ್ಕಳು, ಏನು ಮಾಡೋಕ್ಕಾಗಲ್ಲ. ಈಗ ಲಾಸ್ಟಿಗೆ ಎಲ್ಲ ಮಸಾಲೆನೂ ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ 1ರಿಂದ 2 ವಿಷಲ್ ಹಾಕಿಸ್ಕೊಂಡ್ರೆ ಇಲ್ಲಿ ನಮ್ಮ ಫಾರಮ್ ಕೋಳಿ ರೆಡಿಯಾಗುತ್ತೆ ನೋಡಿ.
ತುಂಬ ಚೆನ್ನಾಗಿತ್ತು. ಜಾಸ್ತಿ ಏನು ವಿಷಲ್ ಹಾಕಿಸ್ಲಿಲ್ಲ ನಾನು, ಒಂದೆರಡು ವಿಷಲ್ ಹಾಕ್ಸಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರಂತೂ. ಮನೆಯಲ್ಲೇ ನಾವು ಧನಿಯಾನ ಹುರಿದ್ಬಿಟ್ಟು ಪೌಡ್ರ್ ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಲಾಸ್ಟಲ್ಲಿ ಮೊಟ್ಟೆ ಹಾಕ್ಕೋಬೇಕು, because ಅದು ಮೊದಲೇ ಹಾಕ್ಬಿಟ್ರೆ ಎಲ್ಲ ಕಲಸೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲಾಸ್ಟಲ್ಲಿ ಇಲ್ಲಿ ನಾನು ಮೊಟ್ಟೆನ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. 2 ವಿಷಲ್ ಮಾತ್ರ ನಾನು ತೊಗೊಳ್ತೀನಿ. ಹಾಗೆ ನಾನು ಕೂಡ ನಿಮ್ಮಲ್ಲಿ ನನ್ನ ಲಾಸ್ಟ್ ವ್ಲಾಗ್ಗಳಲ್ಲಿ, ಬಿಫೋರ್ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ, ಓನಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಾದರೆ ಕ್ಲೌಡ್ ಕಿಚನ್ ಮಾಡಬೇಕಂತ ತುಂಬ ಆಸೆ ಅಂತ. ಆದರೆ ಅದ್ರ ಬಗ್ಗೆ ನಾನು ಡೀಟೇಲಾಗಿ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡುವಾಗ ಅನ್ನಿಸ್ತು ನನಗೆ, ಇಲ್ಲಿ ಲೊಕೇಶನಲ್ಲಿ ನಾನಂದರೆ ನಾನು ತುಮಕೂರಲ್ಲಿರೋದು ಆ್ಯಕ್ಚುಲಿ. ಇಲ್ಲಿ ನಾವು ಲೊಕೇಶನ್ ಎಲ್ಲ ಚೆಕ್ ಮಾಡಿದ್ವಾಗ ನನಗನ್ನಿಸ್ತು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ I hope ಅಷ್ಟು ಸಡನ್ನಾಗಂತೂ ಕ್ಲಿಕ್ ಆಗಲ್ಲ, ಬಟ್ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡು ತಿನ್ನೋ ಜನಸಂಖ್ಯೆ ನಮ್ಮ ಏರಿಯಾದಲ್ಲಂತೂ ಅದರಲ್ಲಿ ಎಸ್ಪೆಷಲಿ ಸ್ವಲ್ಪ ಕಡಿಮೆನೇ ಇದೆ ಅಂತ ಹೇಳ್ಬೋದು. ಹಾಗೆ ನಾನು ಆಚೆಯಿಂದ ಕೋಳಿನ ತರಿಸಿ ಸಾಂಬಾರು ಮಾಡಿರೋದ್ರಿಂದ ಲಾಸ್ಟಾಗಿ ಒಂದು ಚಾಕುನ ಗ್ಯಾಸಲ್ಲಿ ಬಿಸಿ ಮಾಡಿ ನಾನು ಸಾಂಬಾರಿಗೆ ಹೆಚ್ಚಿದೆ. ಅಂದರೆ ಅದು ಹೊರಗಡೆಯಿಂದ ತಂದಿರ್ತಾರಲ್ವ, ಎಲ್ಲರೂ ನೋಡಿರ್ತಾರೆ, ದೃಷ್ಟಿಯಾಗಿರುತ್ತೆ ಅಂದ್ಬಿಟ್ಟು ಊರ ಕಡೆ ಎಲ್ಲ ಈ ಥರ ಮಾಡ್ತಾರೆ. ಚಾಕು ಅಥವಾ ಕುಡ್ಲು ಎಲ್ಲ ಕಾಯಿಸ್ಬಿಟ್ಟು ಅದರೊಳಗಡೆ ಹಾಕ್ತಾರೆ. ಹಾಗೆ ನಾನು ಕೂಡ ಅದೇ ಥರ ಮಾಡ್ತಾಯಿರ್ತೀನಿ. ನೆನಪಾಗಲ್ಲ, ಒಂದೊಂದು ಸಲ ನೆನಪಾಗಿದ್ದ ದಿವಸ ನಾನು ಖಂಡಿತ ಮಾಡ್ತೀನಿ. ಸೊ ಹಾಗೆ ಆಮೇಲೆ ಅಡುಗೆ ಎಲ್ಲ ಮಾಡಿ ಅವನಿಗೂ ಚಪಾತಿ ಎಲ್ಲ ತಿನ್ನಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಅವನನ್ನು ಸ್ಕೂಲಿಂದ ಕರ್ಕೊಂಬರೋಣ ಅಂದ್ಬಿಟ್ಟು ನಾನು ಕಳಿಸೋಷ್ಟೊತ್ತಿಗೆ ಇವತ್ತು 11 ಆಗೋಗ್ಬಿಟ್ಟಿತ್ತು. ಆದರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಬರಲಿ ಅಂದ್ಬಿಟ್ಟು ನಾನು ಕಳಿಸ್ತೀನಿ. ಯಾಕೆಂದರೆ ಮನೇಲಿದ್ದರೆ ತುಂಬಾ ಸತಾಯಿಸ್ತಾನೆ. ಹಾಗಾಗಿ ಅಲ್ಲಾದರೂ ಸ್ಕೂಲಲ್ಲಿ ಸ್ವಲ್ಪ ಹೊತ್ತು ಆಟ ಎಲ್ಲ ಆಡಿಸ್ತಾರೆ. ಸೊ ದೊಡ್ಡ ತಿಂಡಿ ತಿನ್ನಿಸ್ಬಿಟ್ಟು ನಾನು ಕಳಿಸಿದ್ರೆ ಮಧ್ಯಾಹ್ನ ಊಟದಷ್ಟೊತ್ತಿಗೆ ಅವನನ್ನು ಕರ್ಕೊಂಬರ್ತೀನಿ. ಹಾಗೆ ಕರ್ಕೊಂಬರೋಣ ಅಂದ್ಬಿಟ್ಟು ನಾನಿಲ್ಲಿ ರೆಡಿ ಆಗ್ತಾಯಿದ್ದೀನಿ. ಏನಂದರೆ ಈಗ ಮನೆಯಲ್ಲಿ ಮಕ್ಕಳನ್ನ ಇರಿಸ್ಕೊಳ್ಳೋದು ಸ್ವಲ್ಪ ಕಷ್ಟನೇ, ಇಲ್ಲಾಂದರೆ ಏನಂದ್ರಲ್ಲಾರು ಅವರನ್ನು ಬ್ಯುಸಿ ಮಾಡಿಬಿಟ್ರೆ ಬೆಟರ್ ಅಂದ್ಕೊತೀನಿ. ನಾನಿಲ್ಲಿ ಅದೇ ಥರ ಅವನನ್ನು ರೆಡಿಯಾಗಿ ಕರ್ಕೊಂಬರೋಣ ಅಂದ್ಬಿಟ್ಟು ಆ್ಯಕ್ಚುಲಿ ಹೊರಟೆ. ಆದರೆ ಅನ್ಫಾರ್ಚುನೇಟ್ಲಿ ನಮ್ಮ ಮನೆಯವರು ಹೋಗಿದ್ರಂತೆ ಆ ಕಡೆ, ಹಾಗೆ ಕರ್ಕೊಂಬರೋಣ ಅಂದ್ಬಿಟ್ಟು ಅವರು ಕರ್ಕೊಂಬರೋಕ್ಕೆ ಕರ್ಕೊಂಬಂದ್ಬಿಟ್ರು ಆಲ್ರೆಡಿ. ನಾನು ಹೊರಗಡೆ ಹಿಂಗೆ ಬೀಗ ಹಾಕ್ಕೊಂಡು ಹೊರಟೆ, ಅಷ್ಟೊತ್ತಿಗೆ ಅವನೇ ಬ್ಯಾಗ್ ಇಟ್ಕೊಂಡು ಮೇಲ್ಗಡೆ ಬರ್ತಾಯಿದ್ದ. ನೋಡ್ಬೋದು, ನಾನೇ ಬಂದ್ಬಿಟ್ಟೆ ಅಮ್ಮ ಅಂತ ಹೇಳ್ತಾ ಇದ್ದಾನೆ. ನೀವು ಕರ್ಕೊಂಬರಕ್ಕೆ ಬಂದಿದ್ರಾ ಅಂತ ಹೇಳ್ತಾ ಇದ್ದ. ಏನಾದರೂ ಟ್ಯಾಕ್ಸ್ ಹಾಕ್ಬೋದು ಅಂದ್ಬಿಟ್ಟು ಸ್ಕೂಲ್ ಹತ್ರನೇ ಒಂದು ಅಂಗಡಿ ಇದೆ, ಅಲ್ಲಿ ಜ್ಯೂಸು ಚಾಕ್ಲೇಟ್ ಅಂತ ನನ್ನ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ಹಾಗೆ. ಸೊ ಅಮ್ಮಂದಿರು ಹೋದರೆ ಹಂಗೆ ಅಲ್ವಾ ಮಕ್ಕಳು, ಎಲ್ಲ ಮಕ್ಕಳು ಅಷ್ಟೇ, ತುಂಬ ಸಲಿಗೆಯಿಂದ ಅಮ್ಮನ ಜೊತೆಗೆ ಇರ್ತಾರೆ ಅಂತ ಹೇಳ್ಬೋದು. ನಮ್ಮನೇಲಂತೂ ಅದೇ ಥರನೇ ನನ್ನಿಬ್ಬರು ಮಕ್ಕಳು ಕೂಡ ನನ್ನನ್ನು ಜಾಸ್ತಿ ಹಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರಪ್ಪನ ಅಷ್ಟೊಂದಾಗಿ ಹಚ್ಕೊಂಡಿಲ್ಲ, ಅಂದರೆ ನನ್ನಷ್ಟು ಹಚ್ಕೊಂಡಿಲ್ಲ. ಜಾಸ್ತಿ ಏನಾದರೂ ತಕ್ಕೊಡೋದಾದರೆ, ಏನಾದರೂ ಕೇಳೋದಾದರೆ, ಮಾಡೋದಾದರೆ ನನ್ನನ್ನೇ ಜಾಸ್ತಿ ಕೇಳ್ತಾರೆ. ಆದರೆ ತುಂಬ ಹೆದರ್ಸೋದು ಅವರೇ, ಅವರಿಗೆ ತುಂಬ ಹೇಳ್ಬೋದು.
ತಿಂತಾರ ಲಾಲಿಪಾಪ್ ಬಿಸಿಲಲ್ಲಿ.
ಹಾಗೆ ಮನೆಗೆ ಬಂದ ತಕ್ಷಣ ಈಗ ಅವ್ರ ಅಪ್ಪನ ಜೊತೆ ಅವರಪ್ಪ ಏನು ಅನಿಸುತ್ತೆ, ಹಾಗೆ ಬಂದುಬಿಟ್ಟ ಮೇಲೆ.
ಜ್ಯೂಸ್ ಮಾಡ್ಕೊಡ್ತೀನಿ ಬಾ, ಲಿಮೆಣಿದ್ದು ಶರ್ಬತ್ ಕೊಡ್ತೀನಿ ಬಾಮ್ಮ. ಬೇಡವಾ?
ಆಮೇಲೆ ನನಗೆ ಜ್ಯೂಸ್ ಬೇಕು, ಚಾಕ್ಲೇಟ್ ಬೇಕು ಅಂತ ತುಂಬಾ ಅಳ್ತಾ ಇದ್ದ.
ಮಾಡು.
ನೋಡ್ಬೋದು ಎಷ್ಟು ಬಿಸಿಲಿದೆ ಹೊರಗಡೆ ಅಂತ. 1:30 2 ಗಂಟೆ ಅಷ್ಟೊತ್ತಿಗೆ ಇದೇ ಥರ ಇಷ್ಟೇ ಬಿಸಿಲಿರುತ್ತೆ. ಹಾಗಾಗಿ ನಾನು ಲಿಂಬೆಹಣ್ಣಿದೆ, ಲಿಂಬೆಹಣ್ಣಿಂದ ಜ್ಯೂಸ್ ಮಾಡಿಕೊಡ್ತೀನಿ ಬಾರಪ್ಪ ಅಂದ್ಬಿಟ್ಟು ಅವನನ್ನು ಒಳಗಡೆ ಕರ್ಕೊಂಬಂದೆ. ಸೊ ಲಿಂಬೆಹಣ್ಣಿತ್ತು. ಈ ಬಿಸಿಲಲ್ಲಿ ಹೊರಗಡೆ ಜ್ಯೂಸ್ಗಿನ್ನ ಮನೆಯಲ್ಲೇ ಏನಾದರೂ ಒಂದು ಹೆಲ್ದಿಯಾಗಿ.
ಚಟ್ಟೋಲಿ ಮಕ್ಕಿ.
ತಗೋ, ನೀರು ಹಾಕು.
ಹಾಗೆ.
ಇದಕ್ಕೆ ಹಾಕು, ಜ್ಯೂಸ್ ಮಾಡುವ.
ಇಲ್ಲಿ ಎಲ್ಲ ಇಲ್ಲಿ ಬಂದಿದೆ. ಇಲ್ಲೇ ಇಲ್ಲೇ ಪುಲಿ ಹಾಕು. ಇಲ್ಲಿ ಎಲ್ಲ ಇಲ್ಲೇ ಇಲ್ಲಿ ಹಾಕ. ಇಲ್ಲಿ ಎಲ್ಲ ಬಂದಿದೆ. ಇಲ್ಲೇ ಪಿಲ್ಲಿ ಹಾಕು. ಇಲ್ಲಿ ಎಲ್ಲ ಬಂದಿದೆ. ಇಲ್ಲೆಲ್ಲ ಚೂರು ಹಾಕು. ಚಾಕು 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 ಚಾಕಮ್ಮ. ಚಾಕು ಬೇಡ.
ಹಿಡಿ.
ಕೊಕ್ಕಲ. ಇದು ನಂಗೆ
ಆ ಕಡೆ, ಆ ಕಡೆ, ಅಲ್ಲಿಗೆ ಹೋಗು.
ನಂಗೆ ಇದು ಬೇಕು.
ಆಯ್ತು.
ಇದು 1 6 7 1 6 7 8 3
1, 2, 3. Chess, chess ಮಾಡು. ಚೆಸ್.
ಹೊರಗಡೆಯಿಂದ ಜ್ಯೂಸು ಬೇಕು ಬೇಕು ಅಂತ ಹೇಳ್ತಾ ಇದ್ದಿದ್ದಕ್ಕೆ ಅದನ್ನೆಲ್ಲ ಮರೆಸ್ಬಿಟ್ಟು ಅವನ ಕೈಯಲ್ಲೇ ಮಾಡಿಸಿ ಕುಡಿಯೋಣ ಅಂದ್ಬಿಟ್ಟು ಅವನು ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿರ್ತಾನೆ, ಮಾಡಿದ್ರೆ ಒಂದು ಸ್ವಲ್ಪ ಮರ್ಕೊತಾನೆ, ಹೊರಗಡೆ ಜ್ಯೂಸ್ ತೊಗೊಂಬ ಅಂತ ಹೇಳೋದು ಅಂದ್ಬಿಟ್ಟು ಅವನ ಕೈಯಲ್ಲೇ ಮಾಡಿಸ್ಬಿಟ್ಟು ಒಟ್ಟಿಗೆ ಬಿಸಿಲಿದ್ದಿದ್ಕೋದಕ್ಕೂ ತುಂಬ ಬಾಯಾರಿಕೆ ಕೂಡ ಆಗ್ತಾಯಿತ್ತು. ಮಾಡಿಕೊಂಡು ನಾವಿಬ್ಬರು ಕುಡಿತಾಯಿದ್ದೀವಿ. ಮನೆಯಲ್ಲಿ ಮಧ್ಯಾಹ್ನದ ಹೊತ್ತು ಆ್ಯಕ್ಚುಲಿ ನಮ್ಮ ಮನೆಯವ್ರು ಊಟಕ್ಕೇನು ಬರೋದಿಲ್ಲ, ಹಾಗಾಗಿ ನಾನು ಚಿಕ್ಕವನು ನಾನು ಮಾತ್ರ ಇರ್ತೀವಿ ಮನೆಯಲ್ಲಿ.
ಬೇಕಾ ಸಿನಿಮಾ?
ದೊಡ್ಡವನು ಸ್ವಿಮ್ಮಿಂಗ್ ಪೂಲ್ ಅದಕ್ಕೆಲ್ಲ ಸೇರ್ಕೊಂಡಿದ್ದಾನೆ, ಹಂಗೆ ಹೋಗ್ತಾ ಇರ್ತಾನೆ. ಒಂದೊಂದು ದಿವಸ ಹೋಗ್ತಾನೆ, ಒಂದೊಂದು ದಿನ ಬ್ರೇಕ್ ತೊಗೊತಾನೆ. ಹಾಗೆ ಅವನು ಇದ್ದಿದ್ದ ದಿವಸ, ಅವನು ರಜೆ ಹಾಕಿದ ದಿವಸ ನಾನು ಇವನನ್ನು ಮನೆಯಲ್ಲೇ ಇಟ್ಕೊತೀನಿ.
1 7 8 9 20.
ಇಲ್ಲ ಅಂದರೆ ಮಾತ್ರ ನಾನು ಕಳಿಸ್ತೀನಿ. ತುಂಬ ಸತಾಯಿಸ್ತಾನೆ, ಏನೂ ಎಡಿಟ್ ಮಾಡೋಕ್ಕಂತೂ ಕೊಡೋದೇ ಇಲ್ಲ. ಎಷ್ಟೊಂದು ವೀಡಿಯೋಗಳಿದ್ದಾವೆ ಹಾಕಲಿಕ್ಕೆ, ಎಡಿಟ್ ಮಾಡಿ ನನಗೆ ಹಾಕೋಕ್ಕೆ ಕೊಡ್ತಾನೇ ಇಲ್ಲ ಅವನು.
ಚಲ್ತಾ ಇದೆಯಾ?
ಫೋನ್ ಇಟ್ಕೊಂಡು ಕುತ್ಕೊಂಡ್ರೆ ಸಾಕು, ನನಗೂ ಕೊಡ್ರಮ್ಮ ಫೋನು ಅಂತ ಕುತ್ಕೊಂಡ್ಬಿಡ್ತಾನೆ. ಹಾಗಾಗಿ ನಾನು ಜಾಸ್ತಿ ಅವನನ್ನು ಕಳಿಸ್ತೀನಿ. ಹಾಗೆ ಮಧ್ಯಾಹ್ನ ಲಂಚ್ ಅವರ್ ಕೂಡ ಆಗಿದ್ದರಿಂದ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಸಾಂಬಾರನ್ನ ಇನ್ನೊಂದು ಸಲ ಬಿಸಿ ಮಾಡಿಕೊಂಡು ನಾವಿಲ್ಲಿ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಟೈಮ್ ಪಾಸು ಮಾಡಿದ್ವಿ. ಜ್ಯೂಸ್ ಕುಡಿದ ತಕ್ಷಣ ಸೊ that ಊಟ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನು ನಾನು ಟೈಮ್ ಪಾಸ್ ಮಾಡಿದ್ವಿ ಮೆಟ್ಲ ಮೇಲೆ. ಹಾಗೆ ಊಟ ಟೈಮ್ ಕೂಡ ಆಯಿತು. ಊಟ ಮಾಡಿಸ್ರಿ ಅಂತ ಹೇಳ್ದ. ಅವನಿಗೆ ಫಸ್ಟ್ ಊಟ ಮಾಡಿಸ್ಬಿಡೋಣ, ಆಮೇಲೆ ಕೂತ್ಕೊಂಡು ನಾನು ಊಟ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಅವನಿಗೆ ಇಲ್ಲಿ ನಾನು ಅನ್ನ ಮಾಡಿಟ್ಟಿದ್ದೆ. ಹಾಗೆ ಅವನಿಗೆ ಅನ್ನನ ಬಡಿಸ್ಕೊತಾ ಇದ್ದೀನಿ.
ಸೊ ಮೆತ್ತಗಿರೋ ಪೀಸ್ ಮಾತ್ರ ಅವನಿಗೊಂದೆರಡು ಹಾಕ್ಕೊಂಡು ಸ್ವಲ್ಪ ಸಾರನ್ನ ಬೆವರು ಮಾಡಿ ತಿನ್ನಿಸ್ತೀನಿ. ಜಾಸ್ತಿ ಸಾಂಬಾರು ಹಾಕ್ಕೊಂಡ್ರೆ ಅವನು ಖಾರ ಇದೆ ತಿನ್ನಲ್ಲ, ಹಾಗಾಗಿ ಖಾರ ಇದೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಸಾರನ್ನ ಹಾಕ್ಕೊಂಡು ಊಟನ ಮಾಡಿಸ್ತೀನಿ. ಇವಾಗ ಅವನು ಫೋನ್ ಬೇಕು ಅಂತ ಹೇಳ್ತಾ ಇದ್ದಾನೆ. ನಾನು ಫೋನ್ ಮರೆಸ್ಬಿಟ್ಟು ತಿನ್ಸೋಣ ಅಂದ್ಬಿಟ್ರು ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಏನು ನಾನ್ ವೆಜ್ ಮಾಡಿದ್ರು ಏನು ಪೂಸಿ ಹೊಡೆದ್ರು ಅಷ್ಟೇ, ಫೋನ್ ಇಲ್ದಿದ್ರೆ ನಾನೊಂದು ತುತ್ತು ತಿನ್ನಲ್ಲ ಅಂತ ಹೋಗಿ ಮೆಟ್ಲು ಮೇಲೆ ಮತ್ತೆ ಕೂತ್ಕೊಂಡ. ತುಂಬಾ ಸತಾಯಿಸ್ತಿದ್ದ. ಅದೇ ಫೋನ್ ಕೊಟ್ಟರೆ ಒಂದು 5 ನಿಮಿಷಕ್ಕೆ ಊಟ ಮಾಡ್ತಾನೆ. ಫೋನ್ ಇಲ್ಲ ಅಂದರೆ ಮಾತ್ರ ಊಟ ಮಾಡಿಸೋದೇ ಭಾಳ ಕಷ್ಟ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಂಗೆ ಏನೂ ಮಾಡೋಕ್ಕಾಗಲ್ಲ. ನಾವು ಸ್ವಲ್ಪ ಅವ್ರ ಮುಂದೆ ಫೋನ್ ನೋಡೋದನ್ನ ಅವಾಯ್ಡ್ ಮಾಡಿದ್ರೆ ಸೊ ಅವ್ರೂ ಆವಾಗ ನಾವು ಅದರಿಂದ ರೂಢಿನ ತಪ್ಪಿಸ್ಬೋದು ಅಂತ ಹೇಳ್ಬೋದು ಅಷ್ಟೇ. ಆದರೆ ದೊಡ್ಡವ್ರು ಆಗ್ತಾ ಆಗ್ತಾ ಅವರು ಸ್ವಲ್ಪ ಮರೀತಾರೆ. ಅದೇನು ಪೂರ್ತಿಯಾಗಿ ನಾವು ಕಷ್ಟ ಅಂತ ಏನು ಹೇಳೋಕ್ಕಾಗಲ್ಲ. ಫೋನ್ನ ಬಿಟ್ಟು ಬೇರೆ ಎಲ್ಲ ಥರ ಆಟಗಳಲ್ಲೆಲ್ಲ ಅವ್ರನ್ನ ಇನ್ವಾಲ್ವ್ ಮಾಡಿಕೊಂಡ್ರೆ ಅವರು ಕೂಡ ಕ್ರಮೇಣ ಮರೀತಾರೆ. ಈಗ ಊಟ ಮಾಡಿಸೋ ತನಕ ಸ್ವಲ್ಪ ಹೊತ್ತು ಕೊಡ್ತೀನಿ ಅಷ್ಟೇ. ಆಮೇಲೆ ಊಟ ಎಲ್ಲ ಮಾಡಾದ್ಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟೆಲ್ಲ ಮಾಡಿ ಆಮೇಲೆ ಸಾಯಂಕಾಲ ಮತ್ತೆ ನಾವು ಪಾರ್ಕಿಗೆಲ್ಲ ಹೋಗಿ ಓಡಾಡಿಸ್ಕೊಂಡು ಬರ್ತೀನಿ. ಹಾಗೆ ನಾನು ಕೂಡ ಇಲ್ಲಿ ಚಪಾತಿ ಮತ್ತು ಅನ್ನ ಮಾಡಿದ್ದೆ. ಸೊ ಸಾರಿ, ಮುದ್ದೇನು ಮಾಡಿರಲಿಲ್ಲ, ಬರೀ ಅನ್ನ ಮಾತ್ರ ಮಾಡಿದೆ. ಬೆಳಗ್ಗೆ ಇದೊಂದು ಚಪಾತಿ ಕೂಡ ಇತ್ತು, ಹಾಗಾಗಿ ಚಪಾತಿ ಮತ್ತು ರೈಸ್ನ ಹಾಕಿ ಊಟ ಮಾಡಿಕೊಂಡು ನಂದೊಂದು ತಟ್ಟೆ ಇತ್ತು, ಎಲ್ಲ ಕೆಲಸನೂ ಮುಗ್ದಿತ್ತು. ಸೊ ಅದೊಂದು ತಟ್ಟೆ ಹಾಕಿಬಿಡ್ಬೇಕು ಸಿಂಕಲ್ಲಿ ಅಂದ್ಬಿಟ್ಟು ತಟ್ಟೆ ಸಹ ತೊಳೆದು ಇಡ್ತಾಯಿದ್ದೀನಿ. ಮಲ್ಕೊಂಬಿಡೋಣ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಬಿಸಿಲಿದೆ ಅಂತ ಅವನಿಗೆ ನಾನು ಹೇಳ್ತಾಯಿದ್ದೀನಿ. ಬೇಡ ಅಮ್ಮ ಬಿಸಿಲಿಲ್ಲ, ಹೋಗೋಣ ಆಟಾಡೋಕ್ಕೆ, ಈಗಲೇ ಆಟಾಡೋಕ್ಕೆ ಕರ್ಕೊಂಡೋಗ್ರಿ ಅಮ್ಮ ಅಂತ ಹೇಳ್ತಾ ಇದ್ದ ನನ್ನ ಮಗ. ಅವನೇ ಆ್ಯಕ್ಚುಲಿ ವೀಡಿಯೋ ಮಾಡಿದ್ದು, ನನ್ನ ಚಿಕ್ಕವನೇ. ಹಾಗೆ ಡೋರ್ ಹಾಕ್ಕೊಂಡು ಮಲ್ಕೊಳ್ಳೋಣ ಬಾಮ್ಮ ಅಂತ ನೈಸ್ ಮಾಡಿದೆ. ಆಯಿತು ಅಂದ್ಬಿಟ್ಟು ಬಂದ. ಏನಂದರೆ ಮಧ್ಯಾಹ್ನ ಟೈಮು ಸ್ವಲ್ಪ ಬಿಸಿಲು ಜಾಸ್ತಿ ಇರೋದಕ್ಕೆ ರಾತ್ರಿ ಹೊತ್ತು ತುಂಬ ಒದ್ದಾಡ್ತಿರ್ತಾರೆ ಮಕ್ಕಳು, ಜಾಸ್ತಿ ಸೆಕೆ ಸೆಕೆ ಅಂತ ನಿದ್ದೆ ಮಾಡಲ್ಲ. ಹಾಗಾಗಿ ಸಮ್ಮರಲ್ಲಿ ಮಧ್ಯಾಹ್ನದ ಹೊತ್ತು 1 ಅವರ್ ಆದ್ರೂ ಮಕ್ಕಳಿಗೆ ಮಲಗಿಸಿದ್ರೆ ಬೆಟರ್ ಅಂತ ಅನ್ಕೊತೀನಿ ನಾನು. ನಾನು ಇದೇ ಥರನೇ ಮಾಡೋದು ಡೈಲಿ. ಅದರಲ್ಲಿ ಈಗ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಇದೆ ಅಂತ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ಬುಧವಾರ, ಅಂದರೆ ಮೊನ್ನೆ ರಾಮನವಮಿ ಹಬ್ಬದ ದಿನ ಬೆಳಿಗ್ಗೆಯ ಕ್ಲಿಪ್ಪಿಂಗ್ಸ್ ಇದು. ಬೆಳಿಗ್ಗೆ ಫಸ್ಟು ರಾಮನವಮಿ ಹಬ್ಬ ಇದ್ದಿದ್ದರಿಂದ ಫಸ್ಟಿಲ್ಲಿ ನಾನು ಮಸ್ಕ್ ಮೇಲೊಂದು ಪಾನಕನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆ ಹೆಸರುಬೇಳೆ ಮಾಡೋಣ ಅಂದ್ಬಿಟ್ಟು ಹೆಸರುಬೇಳೆಗೂ ಸಹ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನನ್ನ ಮಗ ತುರಿ ಅಂತ ತುರಿಯೋದು ಕೊಟ್ಟರೆ ಅದು ಅವನು ಎಲ್ಲ ಸಣ್ಣಕ್ಕೆ ಕಟ್ ಮಾಡಿ ಇಟ್ಬಿಟ್ಟಿದ್ದ. ಇರಲಿ ಬಿಡು ಪರವಾಗಿಲ್ಲ ಅಂದ್ಬಿಟ್ಟು ಕ್ಯಾರೆಟು ಮತ್ತು ಸೌತೆಕಾಯಿ ಎರಡನ್ನಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು 3 ಒಗ್ಗರಣೆ ಕೊಟ್ಟಿದ್ದೆ. ಲಾಸ್ಟಲ್ಲಿ ಹೆಸರುಬೇಳೆ ಏನು ನೆನೆಸ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡಿ ಸ್ವಲ್ಪ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಲಾಸ್ಟಲ್ಲಿ ಲಿಂಬೆಹಣ್ಣು ಹಿಂಡ್ಕೊಂಡ್ರೆ ಹೆಸರುಬೇಳೆ ರೆಡಿ ಆಗುತ್ತೆ. ಈ ಬಿಸಿಲಲ್ಲಂತೂ ಏಳು ಮಾಡಿಸ್ದಂಗೆ ಇರುತ್ತೆ ಇದೆಲ್ಲ. ಅದಕ್ಕೆ ಮೋಸ್ಟ್ಲಿ ಈ ಬಿಸಿಲಲ್ಲಿ ರಾಮನವಮಿ ಬರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ದೇವರ ನೈವೇದ್ಯಕ್ಕೆ ಫಸ್ಟಿಗೆ ನಾನು ಇಲ್ಲಿ ದೇವರ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ದೇವ್ರಿಗೆ ಇಡೋಕ್ಕೆ ಅಂದ್ಬಿಟ್ಟೆಲ್ಲ ಹಾಕೋತಾ ಇದ್ದೀನಿ.
ಹಾಗೆ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ಎಲ್ಲದನ್ನಿಟ್ಟು ದೇವ್ರ ದೀಪ ಕೂಡ ಇಲ್ಲಿ ಹಚ್ಕೊತಾ ಇದ್ದೀನಿ. ಸೊ ಹಾಗೆ ಸಣ್ಣ ಸಣ್ಣ ಹಬ್ಬಗಳು ಕೂಡ ನಮ್ಮ ಹಿಂದೂಗಳಿಗೆ ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಏಕೆಂದರೆ ಯುಗಾದಿ ಹಬ್ಬ ಆಗ್ತಿದ್ದಂಗೆ ಎಲ್ಲ ಕಡೆ ಜಾತ್ರೆಗಳು ಸ್ಟಾರ್ಟ್ ಆಗ್ತವೆ. ಹಾಗೆ ನಮ್ಮೂರಲ್ಲೂ ಕೂಡ ಜಾತ್ರೆ ಇದೆ. ಆದರೆ ಬಿಸಿಲು ನೋಡಿ ಎಲ್ಲಿಗೂ ಹೋಗೋಕ್ಕೆ ನನಗೆ ಮನಸ್ಸೇ ಆಗ್ತಾಯಿಲ್ಲ. ಹಾಗಾಗಿ ಯಾವ ಜಾತ್ರೆನೂ ಬೇಡ, ಏನು ಬೇಡ, ನಾನ್ ವೆಜ್ ತಿನ್ನಲಿಕ್ಕೂ ಸಹ ಆಗೋದಿಲ್ಲ. ಹಾಗಾಗಿ ಏನು ಬೇಡ ಅಂತ ಹೇಳ್ತಾ ಇರ್ತೀನಿ ಯಾವಾಗಲೂ. ಹಾಗೆ ಮನೆಯಲ್ಲಿ ಎಲ್ಲದನ್ನು ಇಟ್ಟು ನಾನಿಲ್ಲಿ ಪೂಜೆನ ಮಾಡ್ತಿರೋಂಥದ್ದು. ರಾಮನವಮಿ ಹಬ್ಬಕ್ಕೆ ನಾವು ಮನೆಯಲ್ಲಿ ಏನೇ ಮಾಡಿದ್ರೂ ದೇವಸ್ಥಾನದಲ್ಲಿ ಹೋಗಿ ಕುಡ್ದಂಗೆ ಆಗೋದೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನದಲ್ಲಿ ಮಾಡೋವಂಥ ಪ್ರಸಾದಗಳು. ಹಾಗೆ ನನ್ನ ಮಗನಿಗೆ ನಾನು ಮಸ್ಕ್ ಮೆಲನ್ದು ಎಲ್ಲ ಅದೆಲ್ಲ ಗ್ರೈಂಡ್ ಮಾಡಿದ್ನಲ್ಲ, ಅದರಲ್ಲೇ ಹಾಕಿ ಜ್ಯೂಸನ್ನ ಕೊಟ್ಟೆ. ಹಾಗೆ ನಮ್ಮ ಕೆಳಗಡೆ ಮನೆ ಆಂಟಿ ಹಾಗೆ ನಮ್ಮ ಫ್ರೆಂಡು ಕೂಡ ಬಂದಿದ್ದರು ದೇವಸ್ಥಾನಕ್ಕೆ. ನಮ್ಮ ಮನೆ ಹತ್ರನೇ ಇರೋಂಥ ಸಾಯಿಬಾಬಾ ಟೆಂಪಲ್ಲು ನಾನೆಲ್ಲ ವ್ಲಾಗಲ್ಲೂ ತೋರಿಸ್ತಾ ಇರ್ತೀನಿ. ಅಲ್ಲೇ ರಾಮದು ಸಹ ಗುಡಿ ಇದೆ. ಅಲ್ಲೇ ಪಾನಕ ಮತ್ತು ಮಜ್ಜಿಗೆ ಹೆಸರುಬೇಳೆ ಎಲ್ಲದನ್ನು ಕೂಡ ಹಂಚ್ತಾಯಿದ್ರು. ಹಾಗೆ ಒಂದು ದೇವರ ದರ್ಶನ ಮಾಡಿಕೊಂಡು ನಾವು ಅಲ್ಲೇ ಹೆಸರುಬೇಳೆ ಮತ್ತು ಪಾನಕ ಮಜ್ಜಿಗೆ ಎಲ್ಲ ಕುಡ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಹಂಗೆ ಒಂದು ಸ್ವಲ್ಪ ಫೋಟೋ ಕ್ಲಿಪ್ಪಿಂಗ್ಸ್ ಎಲ್ಲ ತಕ್ಕೊಂಡ್ವಿ.
I hope ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Bye bye friends, take care.